ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. ಮೊದಲನೆಯ ಪ್ರಶ್ನೆ, ಬಂಗಾಳದ ಹುಲಿ ಎಂದು ಕರೆಯಲ್ಪಡುವ ನಾಯಕ ಯಾರು? Option A Tipu Sultan, option B Subhash Chandra Bose. ಸರಿಯಾದ ಉತ್ತರ ಆಪ್ಷನ್ ಬಿ ಸುಭಾಷ್ ಚಂದ್ರ ಬೋಸ್. ಎರಡನೆಯ ಪ್ರಶ್ನೆ, ತಾಜ್ ಮಹಲನ್ನು ನಿರ್ಮಿಸಿದವರು ಯಾರು? Option A Akbar, option B Shahjahan. ಸರಿಯಾದ ಉತ್ತರ ಆಪ್ಷನ್ ಬಿ ಶಹಜಾನ್. ಮೂರನೆಯ ಪ್ರಶ್ನೆ, ಭಾರತೀಯ ಸೇನಾ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಹದಿನೈದು, ಆಪ್ಷನ್ ಬಿ ಆಗಸ್ಟ್ ಹದಿನೈದು. ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ ಹದಿನೈದು. ನಾಲ್ಕನೆಯ ಪ್ರಶ್ನೆ, ಭಾರತದ ಕ್ಷಿಪಣಿ ಮಾನವ ಎಂದು ಕರೆಯಲ್ಪಡುವ ವ್ಯಕ್ತಿ ಯಾರು? Option A Mahatma Gandhiji, option B doctor A P J Abdul Kalam. ಸರಿಯಾದ ಉತ್ತರ option B doctor A P J Abdul Kalam. ಐದನೇ ಪ್ರಶ್ನೆ, ಕಾಗದವನ್ನು ಮೊದಲ ಬಾರಿಗೆ ಆವಿಷ್ಕರಿಸಿದ ದೇಶ ಯಾವುದು? Option A China, option B Bharat. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಆರನೆಯ ಪ್ರಶ್ನೆ, ಕಣ್ಣುಗಳಿಲ್ಲದ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಎರೆಹುಳ. ಸರಿಯಾದ ಉತ್ತರ ಆಪ್ಷನ್ ಬಿ ಎರೆಹುಳ. ಏಳನೇ ಪ್ರಶ್ನೆ, ಬಡವರ ಹಸು ಎಂದು ಕರೆಯಲ್ಪಡುವಂತಹ ಪ್ರಾಣಿ ಯಾವುದು? ಆಪ್ಷನ್ ಎ ಆಡು, ಆಪ್ಷನ್ ಬಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಎ ಆಡು. ಎಂಟನೆಯ ಪ್ರಶ್ನೆ, ಮನುಷ್ಯನಂತೆ ಮಾತನಾಡಬಲ್ಲ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗಿಳಿ. ಒಂಬತ್ತನೆಯ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದನೆ ಮಾಡುವ ದೇಶ ಯಾವುದು? Option A Sri Lanka, option B China. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಹತ್ತನೆಯ ಪ್ರಶ್ನೆ, ಕಾಗದ ಉತ್ಪಾದನೆಗೆ ಬಳಸುವ ಮರ ಯಾವುದು? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಬಿದಿರು.
ಸರಿಯಾದ ಉತ್ತರ ಆಪ್ಷನ್ ಬಿ ಬಿದಿರು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ.